ಹಾಯ್, ಹಲೋ, ನಮಸ್ಕಾರ ರೀ ನಮ್ಮ ಇಳಕಲ್ ಮಂದಿಗೆ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ತಗೋ ಕುರ್ಕುರೆ. ಯಾಕೆ ಅಮ್ಮು ಮೇಡಮ್ ಅವರು ಕೋಪ ಮಾಡ್ಕೊಂಡಾರ?
ಅಲ್ಲ, ದಸರಾ ಹಬ್ಬ ಮತ್ತು ದೀಪಾವಳಿ ಹಬ್ಬ ಬಂತು, ನನಗೆ ಬಟ್ಟೆ ಕೊಡಿಸ್ಬೇಕಂತ ಸ್ವಲ್ಪ ತಲೆಯಾಗೈತಿ ನಿನಗೆ?
ಓ, ಅದಕ್ಕೆ ಮೇಡಮ್ ಅವ್ರು ಕೋಪ ಮಾಡ್ಕೊಂಡಾರ. ಓಕೆ, ಮೇಡಮ್ ಅವ್ರಿಗೆ ಯಾವ ಥರ ಡ್ರೆಸ್ ಬೇಕು?
ನಂಗೆ ಡ್ರೆಸ್ ಬೇಡ, ಸೀರೆ ಬೇಕು.
ನೀ ಸೀರೆ ಉಡ್ತೀಯಾ?
ಹಾ.
ನೀ ಸೀರೆ ಉಡೋದಿಚ್ಚ, ನಾ ಕೊಡ್ಸೋದಚ್ಚ.
ನಿಜವಾಗ್ಲೂ ಕೊಡಿಸ್ತೀಯಾ?
ಹಾಂ, ಕೊಡಿಸ್ತೀನಿ.
ಯಾವಾಗ ಕೊಡಿಸ್ತಿ?
ಇವತ್ತ ಕೊಡಿಸ್ತೀನಿ.
ಎಲ್ಲಿ?
ಬಾ, ಕರ್ಕೊಂಡು ಹೋಗ್ತೀನಿ. ಹಾಯ್, ಹಲೋ, ನಮಸ್ಕಾರ ರೀ ನಮ್ಮ ಇಳಕಲ್ ಮಂದಿಗೆ. ನಾವು ಇವತ್ತು ಬಂದೇವಿ ಚವ್ಹಾಣ ಕ್ಲಾಥ್ ಎಂಪೋರಿಯಂ ಇಳಕಲ್.
ಎರಡು.
ನಾವು ಹೋದ ತಕ್ಷಣ ಮೀಟ್ ಆಗಿದ್ದು ಶಾಪ್ ಓನರ್ನ. ಅದಾದ ತಕ್ಷಣ ನಾವು ಸೀದಾ ಹೋಗಿದ್ದು ಸೀರೆ ಸೆಕ್ಷನ್ಗೆ.
ಮುನಿಸು ಜಗಳ ಹಾಗೆ ಇರಲಿ ಪ್ರೀತಿ ಸೊಗಡು.
ಮೇಲೆ ಇರೋ ಸೀರೆ ಸೆಕ್ಷನ್ ನೋಡ್ಬಿಟ್ಟು ಅಮೂಲ್ಯ ಫುಲ್ ಶಾಕ್ ಆಗ್ಬಿಟ್ಲು.
ಎದೆಯಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ.
ಇಲ್ಲಿರೋ ಸೀರೆ ನೋಡ್ಬಿಟ್ಟು ಅಮೂಲ್ಯ ಅವ್ರು ಏನ್ ಕೇಳಿದ್ರು ನೋಡಿ.
ವಿಜಯ್, ಇಷ್ಟೊಂದು ಸೀರೆ ಒಳಗೆ ನಾ ಯಾವ ಥರ ಸೀರೆ ತಗೊಲಿ?
ಇಲ್ಲೇ ಒಂದ್ರಕ್ಕಿಂತ ಒಂದು ಸೀರೆ ಭಾಳ ಚಲೋ ಅದಾವ. ನಿನಗೆ ಯಾವ ಸೀರೆ ಇಷ್ಟ ಆಗುತ್ತೋ ಆ ಸೀರೆ ತಗೋ.
ನಂಗೆ ಇಳಕಲ್ ಸೀರೆ ಬಿಟ್ಟು ಯಾವ ಸೀರೆನೂ ಗೊತ್ತಿಲ್ಲ.
ಈ ಚವ್ಹಾಣ್ ಕ್ಲಾತ್ ಎಂಪೋರಿಯಂ ಬಟ್ಟೆ ಅಂಗಡಿ ಒಳಗ ಎಲ್ಲ ಥರ ಸೀರೆನೂ ಅದಾವ. ಇದು ನೋಡ ನಮ್ಮ ಇಳಕಲ್ ಸೀರೆ. ಇದು ಫ್ಯಾನ್ಸಿ ಕಾಟನ್ ಸೀರೆ. ಇದು ಬನಾರಸ್ ಸೀರೆ. ಇದು ಕ್ರೇಪ್ ಮೈಸೂರು ಸಿಲ್ಕ್. ಇದು ಸೂರತ್ ಫ್ಯಾನ್ಸಿ ಸೀರೆ.
ವಿಜಯ್, ಈ ಸೀರೆ ಹೆಂಗ್ ಕಾಣುತ್ತೆ ನನಗೆ?
Super fantastic marvellous.
ನಾನಂತೆ ಜೀವ.
ಇದು ವೆಡ್ಡಿಂಗ್ ಸಾರಿ. ಇದು ನೋಡು ಜೋರ್ಜರ್ ಸೀರೆ. ಇದು ಕಾಂಚಿ ಧರ್ಮಾವರ ಸಾರಿ. ಇಲ್ಲಿ ನೋಡ್ರಿ, ಈ ಸೀರೆ ಕೇವಲ 185 ರೂಪಾಯಿ ಚಾಲು. ಈ ಒಂದು ಬಟ್ಟೆ ಅಂಗಡಿಯಾಗ ಹೆಣ್ಮಕ್ಳಿಗೆ ಬೇಕಾದಂಥ ಸೀರೆ ಅಷ್ಟೇ ಅಲ್ರಿ, ನಮ್ಮ ಗಂಡ್ಮಕ್ಳಿಗೆ ಬೇಕಾದಂಥ ಸೂಟಿಂಗ್ ಆ್ಯಂಡ್ ಶರ್ಟಿಂಗ್ ಎಲ್ಲ ಮದುವೆಗೆ ಹಾಗೂ ಶುಭ ಸಮಾರಂಭಗಳಲ್ಲಿ ಬೇಕಾದಂಥ ಎಲ್ಲ ಬಟ್ಟೆಗಳು ಇಲ್ಲಿ ಹೋಲ್ಸೇಲ್ ದರದಲ್ಲಿ ಸಿಗುತ್ತವೆ. ಅದ್ರ ಜೊತೆಗೇನೆ ಹೊಸ ಹೊಸ ವಿನ್ಯಾಸದ ಸೀರೆಗಳು ಮತ್ತು ಎಲ್ಲ ತರಹದ ಬ್ಲೌಸ್ ಪೀಸ್ಗಳು ಇಲ್ಲಿ ಸಿಗುತ್ತವೆ.
ಬದುಕಿನ ಕೊರತೆಯನು ತುಂಬಿದ ನಾಯಕಿಯೇ ನಿನ್ನ.
ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಸುತ್ತಮುತ್ತಲ ಗ್ರಾಮದ ಜನತೆಗೆ ಚವ್ಹಾಣ್ ಕ್ಲಾತ್ ಎಂಪೋರಿಯಂ ಇವರಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಚವ್ಹಾಣ್ ಕ್ಲಾತ್ ಎಂಪೋರಿಯಂ ಈ ಸಂಸ್ಥೆಯು ನಮ್ಮ ತಂದೆಯವರು ಪ್ರಾರಂಭಿಸಿದ್ದು, ಈ ಸಂಸ್ಥೆಗೆ 30 ವರ್ಷ ಸಂಪೂರ್ಣಗೊಂಡಿದ್ದು, ಇದರ ಪ್ರಯುಕ್ತವಾಗಿ 10% ಇದ್ದಂಥ ರಿಯಾಯಿತಿಯನ್ನು 20%ಗೆ ಬದಲಾಯಿಸಲಾಗಿದೆ. ಎಲ್ಲ ಗ್ರಾಹಕರು ನಮ್ಮ ಅಂಗಡಿಗೆ ಸಂದರ್ಶಿಸಿರಿ. ಧನ್ಯವಾದಗಳು.
ವಶವೇ ಗೆಳತಿ.
Thank you sir. ನಿಮ್ಮ ಬಟ್ಟೆ ಅಂಗಡಿಯಲ್ಲಿ ಎಲ್ಲ ಥರದ ಬಟ್ಟೆಗಳು ಭಾಳ ಚಲೋ ಅದಾವ್ರಿ. ಅವಾಗ ಅವಾಗ ಭೇಟಿ ಕೊಡ್ತಾನೆ ಇರ್ತೀವಿ.
ಬರ್ರಿ sir.
Thank you sir. Okay, ಇವಾಗ ಖುಷಿ ಆಯ್ತಾ ನಿನಗೆ?
ಫುಲ್ ಖುಷಿ.
ಗಾಳಿಯ ಹಾಗೆ ಉಸಿರು ಇರೋ ತನಕ.
ಈ ಒಂದು ಬಟ್ಟೆ ಅಂಗಡಿ ಎಲ್ಲಿ ಬರ್ತದಂದ್ರೆ ಶ್ರೀ ವಿಜಯ ಮಹಾಂತೇಶ್ವರ ಮಠದಿಂದ ಮಾರ್ಕೆಟ್ ಹೋಗುವ ರಸ್ತೆ, ಕರ್ಜಗಿ ಎಲೆಕ್ಟ್ರಿಕಲ್ ಶಾಪ್ ಅಪೋಸಿಟ್. ಧನ್ಯವಾದಗಳು.